ಸರ್, ಕಬ್ಜಾ ಹಿಟ್ ಅಂತ ಕನ್ಸಿಡರ್ ಮಾಡೋದಾದ್ರೆ ಇವತ್ತಿಗೆ ಸೇವ್ ಹಾಕಿರೋ ದುಡ್ಡು ಚಂದ್ರ ಅವರಿಗೆ ಕಬ್ಜ ಕಬ್ಜಾ ಸಿನಿಮಾದಿಂದ ವಾಪಸ್ ಬಂತು.
ಮಂಜು ಸರ್, ನಾಲ್ಕು ಸಾವಿರ ಸ್ಕ್ರೀನ್ ರೀ. ಒಬ್ಬ ಹಳ್ಳಿಯಿಂದ ಬಂದ ರೈತನ ಮಗ, ರಾಮಣ್ಣನ ಮಗ, ನಾಲ್ಕು ಸಾವಿರ ಸ್ಕ್ರೀನ್ ಕೊಡ್ತು ಕೊಡ್ಲಿಲ್ಲ ಅನ್ನೋದಕ್ಕಿಂತ ಹೆಚ್ಚಿಗೆ ಅದೇನಾದ್ರೂ ನನ್ನ ವೈಯಕ್ತಿಕ ಅಲ್ವಾ? ಅದು ನನ್ನ ವೈಯಕ್ತಿಕ ಅಲ್ವಾ? ನೀವು ಫೀಲ್ ಆಗಬೇಕು, ಕಳ್ಕೊಂಡಾದ್ಮೇಲೆ ಫೀಲ್ ಆಗಬೇಕು. ನಾನು ಯಾವಾಗಲೂ I love you ಮಾಡಿದ್ದೆ ಅದಕ್ಕೆ ಬಿಫೋರ್. I love you ಒಂದು ಸ್ಟೇಜ್ ಸಿನಿಮಾ ಮಾಡಿದ್ದೆ, ಅದ್ರ ಮೇಲೆ ಇದು ಮಾಡಿದೆ. ಇದು ಮಾಡಿದ್ದಕ್ಕೆ ಇವಾಗ ಇನ್ನೊಂದು ಸಿನಿಮಾ ಮಾಡ್ತಿದ್ದೆ ನಾನು ರೀ. ನಾಲ್ಕು ವರ್ಷ ಹಿಂದೆ ತೆಗ್ದಲ್ಲ ಅದೆಲ್ಲ, ನೀವು ಯಾಕೆ ಸರ್ ಮಾತಾಡಲಿಲ್ಲ? ನಿಮ್ಮ ಕನ್ನಡದ ಹುಡುಗ ನಾನು ಆಗಲೇ ತೆಗೆದ್ನಲ್ಲ ಸರ್. ಫುಲಿಶ್ ಪೀಪಲ್ಸ್ ಅಂದರೆ ಹೆಂಗೆ ಹೇಳ್ಬೇಕು ಗೊತ್ತಿಲ್ಲ, ಹೆಂಗೆ ಹೇಳ್ಬೇಕು ಗೊತ್ತಿಲ್ಲ ನನಗೆ. ಓಜಿ ಟ್ರೈಲರ್ ಹಾಕೊಳ್ಳಿ, ಕಬ್ಜಾನ ಹಾಕೊಳ್ಳಿ, ಒಂದೊಂದು ಶಾಟ್ ನಮ್ಮನ್ನ ಇನ್ಸ್ಪೈರ್ ಆಗಿದ್ದಾರೆ.
ಸರ್, ಈಗ ಸಿನಿಮಾ ಹಿಟ್ ಅಂತಂದ್ರೆ ಆ, ದುಡ್ಡಿನ ದುಡ್ಡಿನ ಪ್ರಕರಣ ಬರುತ್ತೆ. ದುಡ್ಡು ಹಾಕಿರೋ ದುಡ್ಡು ವಾಪಸ್ ಬಂತು ಅಂತಂದ್ರೆ ಪ್ರೊಡ್ಯೂಸರ್ ಸೇಫು, ಸಿನಿಮಾನು ಹಿಟ್ ಅಂತ. ಈಗ ಮುಂಚೆ ಒಂದು ಕಾಲ ಇತ್ತು, ನೂರು ದಿನ ಓಡಬೇಕು, ನೂರೈವತ್ತು ದಿನ ಓಡಬೇಕು, ಈ ಒಂದು ವರ್ಷ ಓಡಬೇಕು ಅನ್ನೋದಿತ್ತು. ಇವಾಗ ಅದಿಲ್ಲ. ಯಾಕಂದ್ರೆ ಥಿಯೇಟರ್ಸು ಪಿ we are ಎಲ್ಲ ಜಾಸ್ತಿ ಇರೋದ್ರಿಂದ ದುಡ್ಡು ಎಷ್ಟು ಮಾಡ್ತು ಅಂತ. ಸರ್, ಕಬ್ಜಾ ಹಿಟ್ ಅಂತ ಕನ್ಸಿಡರ್ ಮಾಡೋದಾದ್ರೆ ಇವತ್ತಿಗೆ ಸೇವ್ ಹಾಕಿರೋ ದುಡ್ಡು ಚಂದ್ರ ಅವರಿಗೆ ಕಬ್ಜ ಕಬ್ಜಾ ಸಿನಿಮಾಯಿಂದ ವಾಪಸ್ ಬಂತ ಕಬ್ಜಾ?
ನಾನು ಪ್ರೂಫ್ ಕೊಟ್ಟು ಮಾಡ್ಲಾ? ಪ್ರೂಫ್ ಅಲ್ಲ, ತೋರಿಸ್ಲಾ Sir?
ಇಲ್ಲ ಸರ್, ತೊಂದರೆ ಇಲ್ಲ. No no I trust you.
ನನಗೆ ಟ್ರಸ್ಟ್ ಏನಿಲ್ಲ, ನನ್ನ ಸರ್ಟಿಫಿಕೇಟ್ ಎಂಟ್ರೆನ್ಸ್ ಇಟ್ಟಿದ್ದೆ, ಆಮೇಲೆ ಶೂಟ್ ಮಾಡ್ಕೊಳ್ಳಿ ಬ್ರದರ್.
Okay okay
ನಾನು ಯಾವ ಆಫೀಸಲ್ಲಿ ಇದೆಯೋ ಇಲ್ಲ ಗೊತ್ತಿಲ್ಲ, ನೀವು ಕೇಳಿದ್ದಕ್ಕೆ ಶೂಟ್ ಮಾಡ್ಕೋಬೇಕು, ಇಲ್ಲಿ ಅಲ್ಲೇ ಇದೆ ರೀ.
ಖಂಡಿತ.
ನಾನು ದೊಡ್ಡ ವೇದಿಕೆಯಲ್ಲಿ ಹೇಳ್ತೀನಿ, ನನ್ನ ಕಬ್ಜಾ ನಂದು, ನನಗೆ ಇಷ್ಟು ಬಿಸ್ನೆಸ್ ಆಗಿದೆ, ಇಷ್ಟು ಟ್ಯಾಕ್ಸ್ ಕಟ್ಟಿದ್ದೀನಿ, ಇಷ್ಟೆಲ್ಲ ಮಾಡಿದ್ದೀನಿ, ಇಷ್ಟೆಲ್ಲ ನಾನು ಕೊಟ್ಟಿದ್ದೆ, ಇಷ್ಟು ಕೊಟ್ಟಿದ್ದೆ, ನಾಲ್ಕು ಸಾವಿರ ಸ್ಕ್ರೀನಲ್ಲಿ ಪಿಕ್ಚರ್ ರಿಲೀಸ್ ಮಾಡಿರೋದು ರೀ. ಒಬ್ಬ ಕನ್ನಡಿಗನಾಗಿ ಎದೆ ತಟ್ಕೊಂಡು ಹೇಳ್ತೀನಿ ಮಂಜು ಸರ್, ನಾಲ್ಕು ಸಾವಿರ ಸ್ಕ್ರೀನ್ ರೀ.
ಎಸ್ ಎಸ್
ಒಬ್ಬ ಹಳ್ಳಿಯಿಂದ ಬಂದ ರೈತನ ಮಗ, ರಾಮಣ್ಣನ ಮಗ, ನಾಲ್ಕು ಸಾವಿರ ಸ್ಕ್ರೀನ್. ನಾನು ಹೈಯೆಸ್ಟ್ ಟ್ಯಾಕ್ಸ್ ಪೇಯರ್ ಅಂತ ಹೇಳ್ಬಿಟ್ಟು ಈ ಸರ್ಕಾರ ನಗರದಲ್ಲಿ ನನಗೆ ಇದು ಕೊಟ್ಟಿದ್ದೆ ನೋಡಲ್ಲಿ, ಶೂಟ್ ಮಾಡ್ಕೊಳ್ಳಿ ಆಮೇಲೆ ಆಯಿತಾ.
ಎಸ್ ಖಂಡಿತ ಖಂಡಿತ.
ಇವೆಲ್ಲವನ್ನು ನಾವು G S T, I T ಇವೆಲ್ಲ ಕೊಟ್ಕೊಂಡು ಬಂದು ನಾವು ಮುಂದಿನ ಜನ್ರೇಷನ್ಗೆ ಮಾಡ್ಬೋದು ಎಲ್ರೂ. ಒಂದು ಏನಾಯ್ತದೆ ಧೃತಿಗೆಡಬೇಡಿ, ಇನ್ನೊಂದು ಮಾಡಿ, ಕಬ್ಜಾ ಮಾಡಿ, ಇನ್ನೊಂದು ಮಾಡಿ, ಮತ್ತೊಂದು ಮಾಡಿ, ದೊಡ್ಡ ದೊಡ್ಡ ಸಿನಿಮಾಗಳು ಮಾಡಿ ಅಂತ ನಾನು ಪಾಸಿಟಿವ್ ಆಗಿ ಹೋಗ್ತಿದ್ದೀನಿ. ಎಲ್ಲ ತಗೊಂಬಂದು ಡಮ್ಮಂತ ಬಿಡ್ತಾರೆ. ನಾನೇ ಆರಾಮಾಗಿದ್ದೀನಲ್ಲ
ಎಸ್
ಏನು ಸರ್. ಕಬ್ಜಾ ನನಗೆ ಖಂಡಿತವಾಗ್ಲೂ ಸಕ್ಸಸ್ಫುಲ್ ಪ್ರಾಜೆಕ್ಟ್. ಇವತ್ತು ಓಜಿ ನೋಡ್ತಿರ್ಬೋದು, ದಯವಿಟ್ಟು ನೋಡಿ.
ಎಸ್ ಖಂಡಿತ ಖಂಡಿತ. ಎಸ್ ಎಸ್ ಆ ವಿಚಾರದಲ್ಲೂ ಸಾಕಷ್ಟು ಟ್ರೋಲ್ಗಳಾಗ್ತಾ ಇದೆ, ಸಾಕಷ್ಟು ಕ್ರಿಟಿಕ್ಸ್ಗಳು ಬರ್ತಾ ಇದೆ.
ನಂದು ಒಂದೊಂದು ಶಾಟು ಅಲ್ಲಿ ಕಾಣ್ತಿದೆ
ಕೆಲವೊಂದಷ್ಟು ಮೇಕಿಂಗ್ ನೋಡಿದಾಗ ಕಬ್ಜಾ ನೆನಪಾಗುತ್ತೆ ಅಂತ, ಕೆಲವೊಂದು ಗನ್ ಶಾಟ್ಸು ಆ uppi ಸರ್ದು ಗನ್ ಶಾಟ್ಸ್.
ಅಲ್ವಾ? ಅದನ್ನ ಯಾರನ್ನ ಮಾತಾಡಿದ್ರ ಇವತ್ತು ಅದು ನೋಡ್ಬಿಟ್ಟು ಎಲ್ಲ ಮಾತಾಡ್ತಿದ್ದೀರಾ, ಅಯ್ಯೋ ಹಂಗಿದೆ ಓಜಿ ಅಂತ. ನಾನು ರೀ ನಾಲ್ಕು ವರ್ಷ ಹಿಂದೆ ತೆಗ್ದಲ್ಲ ಅದೆಲ್ಲ, ನೀವು ಯಾಕೆ ಸರ್ ಮಾತಾಡಲಿಲ್ಲ? ನಿಮ್ಮ ಕನ್ನಡದ ಹುಡುಗ ನಾನು ಆಗಲೇ ತೆಗೆದ್ನಲ್ಲ ಸರ್. ನಾನು ನೋಡಿ, ನೀವು ಒಂದು ಗನ್ನು ಶಾರ್ಟ್ ಎಲ್ಲ ನೀವು ನೋಡ್ಬಿಟ್ಟು ನನಗೆ ಹೇಳಿ ಸರ್, ನಾನೇನು ಹೇಳಲ್ಲ. ಓಜಿ ಟ್ರೈಲರ್ ಹಾಕ್ಕೊಳ್ಳಿ, ಕಬ್ಜಾನ ಹಾಕ್ಕೊಳ್ಳಿ, ಒಂದೊಂದು ಶಾರ್ಟ್ನು ನಮ್ಮನ್ನು ಇನ್ಸ್ಪೈರ್ ಆಗಿದ್ದಾರೆ ಬಿಡಿ. ನಾವು ಬೈಯೋದು ಇನ್ನೊಂದು ಮತ್ತೊಂದಲ್ಲ, ಇನ್ಸ್ಪೈರ್ ಆಗಿದೆ ಅಂತ ಅನ್ಕೊಂಬಿಡೋಣ. ದೊಡ್ಡ ಸ್ಟಾರ್ ನಾನು, ಪವನ್ ಕಲ್ಯಾಣ್ ಸ್ಟಾರು, ನನಗೂ ಇಷ್ಟ ಅವರು, ನಾನೊಂದು ಮೀಟ್ ಮಾಡಿದ್ವಿ, ನನಗೂ ಬ್ಲೆಸ್ ಮಾಡಿದ್ದಾರೆ, ಇದೆಲ್ಲ ನೋಡಿದ್ದಾರೆ, ಆ ಪ್ರೊಡ್ಯೂಸರ್ಗೆ ಇದೆಲ್ಲ ಕೊಟ್ಟಿದ್ದೀನಿ, ತೆಗೀರಿ, ತಪ್ಪೇನಿಲ್ಲ, ಎಲ್ಲ ಇನ್ಸ್ಪೈರ್ ಆಗೋದು. ನಾನೊಬ್ಬರು ಇನ್ಸ್ಪೈರ್ ಆಗೋದು, ನಮ್ಮನ್ನೊಬ್ರು ಇನ್ಸ್ಪೈರ್ ಆಗ್ತಾರೆ, ನಮ್ಮನ್ನೊಬ್ರು ಇನ್ಸ್ಪೈರ್ ಆಗ್ತಿದ್ದಾರೆ ಅಂತಂದಾಗ ನೀವೆಲ್ಲ ಖುಷಿ ಪಡಬೇಕಲ್ವಾ? ಹಾಂ, ಅದನ್ನ ಯಾರೂ ಮಾತಾಡಲ್ವಲ್ಲ ಸರ್. ಏಯ್ ಚಂದ್ರು ಕಬ್ಜಾನ ಇನ್ಸ್ಪೈರ್ ಆಗಿ ಮಾಡಿದ್ದಾರೆ, ಚೆನ್ನಾಗಿ ಹೋಗ್ತಿದೆ ನೋಡಿ, ಎಲ್ಲ ಎಷ್ಟು ಚೆನ್ನಾಗಿ ಎತ್ಕೊಂಡು ಹೋಗ್ತಾರೆ ಎಲ್ಲ.
ಅಲ್ಲ ಸರ್? ನನಗೆ ಇದನ್ನೆಲ್ಲ ಏನೋ ಕಡಿಮೆ ಮಾಡಬೇಕು ಅನ್ನೋ ಆಸಕ್ತಿ ಅಲ್ಲ, ನೀವು ಕೇಳಿದ್ದು ಕೇಳ್ತಾ ಇದ್ದೀನಿ, ಕಡಿಮೆ ಮಾಡೋ ಅವಶ್ಯಕತೆಯೂ ಇಲ್ಲ.
S S S S ಅಂದ್ರೆ ಕ ಕಬ್ಜಾದಿಂದ r chandru ಅವರು ಏನು ಕಳ್ಕೊಂಡಿಲ್ಲ, ಪಡ್ಕೊಂಡಿರೋದು ಜಾಸ್ತಿ, ಕಲ್ತಿರೋದು ಜಾಸ್ತಿ.
ಡೆಫಿನೆಟ್ಲಿ ಸರ್, ಯಾವುದರಿಂದನೂ ಯಾವುದರಿಂದನೂ ಯಾರಿಗೂ ಏನೂ ಲಾಸ್ ಆಗಲ್ಲ ಸರ್, ಎಲ್ಲವೂ ಕಲಿಕೆನೆ. ನಾನು ಹೇಳಿದ್ನಲ್ಲ ಸರ್, ಸೀರಿಯಲ್ ಬಿಟ್ಟು ಬಂದಾಗಲೂ ಕೂಡ ಹೇಯ್ ಎಲ್ಲ ಕಳ್ಕೊಳ್ತಿದ್ಯಾ ಅಂದರು. ಅವಾಗ ಭಯ ಆಯಿತು ಲೈಫ್ಗೋಸ್ಕರ. ಆದರೂ ಆಚೆ ಬಂದೆ, ದಯಾಳ್ ಸರ್ ಕೆಲಸ ಸಿಕ್ತು, ಇನ್ನೊಂದು ಗ್ರೇಡ್ ಒಂದು ಮುಂದಕ್ಕೆ. ಕಬ್ಜಾ ನಾನು ಯಾವಾಗಲೂ I love you ಮಾಡಿದ್ದೆ, ಅದಕ್ಕೆ ಬಿಫೋರು I love you ಒಂದು ಸ್ಟೇಜ್ ಸಿನಿಮಾ ಮಾಡಿದ್ದೆ, ಅದ್ರ ಮೇಲೆ ಇದು ಮಾಡಿದೆ. ಇದು ಮಾಡಿದ್ದಕ್ಕೆ ಇವಾಗ ಇನ್ನೊಂದು ಸಿನಿಮಾ ಮಾಡ್ತಿದ್ದೀನಿ. ಎಲ್ಲವೂ ಕಲಿಕೆನೆ, ಎಲ್ಲವೂ ಕಲಿಕೆನೆ. ಅದರಿಂದ ಎಲ್ಲ ಪಡ್ಕೊಂಡಿದ್ದೆ. ಈಗ ನನಗೆ ಮುಂಬೈ, ಚೆನ್ನೈ, ಕೊಚಿನ್ ಎಲ್ಲ ಗಲ್ಫ್ ಕಂಟ್ರೀಸ್ ಎಲ್ಲ ಕಡೆ ನನಗೊಂದು ಕನೆಕ್ಷನ್ಸ್ ಇದೆ. ಯಾವುದರಿಂದ ಆಗಿದ್ದು? ಯಾವುದರಿಂದ ಆಗಿದ್ದು?
ಕಬ್ಜಾ
ಕಬ್ಜಾ ಕೊಟ್ಟಿದೆ ಅಲ್ವಾ ಮತ್ತೆ ಸರ್ ನನಗೆ, ಅಲ್ವಾ ಸರ್?
ಗಳಿಸ್ಕೊಂಡಿದ್ದು ಜಾಸ್ತಿ ಇದೆ,
ಅಲ್ವಾ ಸರ್? ನನ್ನ ಅಕೌಂಟಬಿಲಿಟಿ ಬೆಳೆದಿದೆ, ನನ್ನ ಕಾಂಟ್ಯಾಕ್ಟ್ಸ್ ಬೆಳೆದಿದೆ.
ಕಾಂಟ್ಯಾಕ್ಟ್ಸ್ ಬೆಳೆದಿದೆ.
ಇವತ್ತೊಂದು ಐದು ಸಿನಿಮಾ ಅನೌನ್ಸ್ ಮಾಡಿ ಆಲ್ರೆಡಿ ಒಂದು ಸಿನಿಮಾ ಕಂಪ್ಲೀಟ್ ಆಗಿದೆ, ಬೇರೆ ಬೇರೆ ಡೈರೆಕ್ಟರ್ ಸಿನಿಮಾ ಮಾಡ್ತಿದ್ದಾರೆ. ಕಬ್ಜಾ ಕೊಟ್ಟಿದೆ ತಾನೇ. ಆಮೇಲೆ ಕೊಡ್ತು ಕೊಡಲಿಲ್ಲ ಅನ್ನೋದಕ್ಕಿಂತ ಹೆಚ್ಚಿಗೆ ಅದೇನಾದರೂ ನನ್ನ ವೈಯಕ್ತಿಕ ಅಲ್ವಾ? ಅದು ನನ್ನ ವೈಯಕ್ತಿಕ ಅಲ್ವಾ? ನೀವು ಫೀಲ್ ಆಗಬೇಕು, ಕಳ್ಕೊಂಡ್ರೆ ಫೀಲ್ ಆಗಬೇಕು. ಖುಷಿ ಪಡೋದೇನಿದೆ ಇಲ್ಲಿ?
ಅದನ್ನ ಇಂಡಸ್ಟ್ರಿ ಮುಗಿಸ್ಬಿಡ್ತು ಅಂತ ನೆಗೆಟಿವ್ ಆಗಿ ತಗೊಳ್ಳೋದು very very wrong, very wrong.
ಖುಷಿ ಪಡೋದೇನಿದೆ, ಸೆಲೆಬ್ರೇಟ್ ಮಾಡೋದೇನಿದೆ? ನಾನು ನಾನು ನಾನೇನು ದೊಡ್ಡ ಇವ್ರ ಮಗನ ಸರ್? ನಾನು ಹಿಂಗೆ ದಬಾಕಕ್ಕೆ ನಾನು ನಾನು ಯಾರು? ನಾನು ಒಬ್ಬ ಸೇವಕ ಅಷ್ಟೇ. ಅದನ್ನೇ ನಾನು ಎಲ್ಲರಿಗೂ ಹೇಳೋದು. ಇದು
ಚಿತ್ರರಂಗ ಒಂದು ಸಮುದ್ರ ಆದ್ರೆ ಅದ್ರಲ್ಲಿ ಒಂದು ಚಿಕ್ಕ ಮೀನು.
ಸರ್ ಅಲ್ವಾ ಸರ್? ಅಂದರೆ ಇವರೆಲ್ಲ ಹಂಗೆ ಪರಿಗಣಿಸಿದ್ದೆ ಆದರೆ ನಾನು ತಿಮಿಂಗಿಲ ಹಂಗಾದರೆ ನಂಗೆ ನಾನು ಪ್ರೌಢ ಆಗ್ಬೇಕು. ಏಯ್, ನಾನು ಹೇಳಿದ್ರೆ ಮುಳುಗೋಗುತ್ತೆ, ನಾನು ಹೇಳಿದ್ರೆ ಎದ್ದೇಳುತ್ತೆ ಅಂದರೆ
ಏನ್ ಬೇಕಿದ್ರು ಮಾಡಕ್ ಬರೋದಾಗಿತ್ತು.
ಎಂಥ ಫೂಲಿಶ್ ಪೀಪಲ್ಸ್ ಅಲ್ಲ ಹಿಂಗೆ ಮಾತಾಡೋರು, ಫೂಲಿಶ್ ಪೀಪಲ್ಸ್ ಅಂದರೆ ಹೆಂಗೆ ಹೇಳ್ಬೇಕೋ ಗೊತ್ತಿಲ್ಲ, ಹೆಂಗೆ ಹೇಳ್ಬೇಕೋ ಗೊತ್ತಿಲ್ಲ ನನಗೆ.
Yes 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 sir yes sir. ಅದ್ರ ಜೊತೆಗೆ ಈ ಈ ಮೂವಿ ಕ್ರಿಟಿಕ್ಸ್ ಬಗ್ಗೆ, ರಿವ್ಯೂ ಬಗ್ಗೆನೂ ಕೂಡ ಒಂದಷ್ಟು ಅಸಮಾಧಾನ.
ಇಲ್ಲ ಸರ್, ಚೆನ್ನಾಗಿ ಬರ್ತಾರೆ. ನೀವು ಹೇಳ್ಬೇಡಿ, ಇದನ್ನು ಕೇಳಿದವ್ರಿಗೆ ಹಂಗೆ ಅನ್ಸುತ್ತೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಒಳ್ಳೇದು ಮಾಡಿದ್ದಾರೆ ಸರ್. ಇಲ್ಲಿ ನನಗೆ ಅಷ್ಟೇ ವ್ಯಾಪಾರ ಹೆಂಗಾಗುತ್ತೆ ಸರ್? ಯಾರೋ ಒಬ್ಬರು ಮಾಡಿದ್ದನ್ನು ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಒಂದು ಐದಾರು ಜನ ಮಾಡಿರ್ತಾರೆ, ಪಾಪ ಅವ್ರಿಗೂ ಗೊತ್ತಿರಲ್ಲ, ಇನ್ಸ್ಪೈರ್ ಆಗಿ ಏನೋ ಒಂದಷ್ಟು ಮಾಡಿರ್ತಾರೆ ಸರ್. ಎಲ್ಲರೂ ಚೆನ್ನಾಗಿ ಮಾಡಿದ್ದಕ್ಕೆ ಕಬ್ಜ ನಂಗೆ ಚೆನ್ನಾಗಿ ಆಗಿದ್ದು ಕೂಡ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಮಾತಾಡಬಾರ್ದು
ಎಸ್ ಎಸ್ ಸರ್, ಆಡಿಯನ್ ಕೊಡೋ ದುಡ್ಡು ನೂರೈವತ್ತು ರೂಪಾಯಿಂದ ಟಿಕೆಟ್ ಸ್ಟಾರ್ಟ್ ಆಗುತ್ತೆ, ಬೇರೆ ಡಿಸ್ಟಿಕ್ಗಳಲ್ಲಿ ಒಂದು ಎಂಬತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಆ ದುಡ್ಡು ಆ ದುಡ್ಡನ್ನ ಒಬ್ಬ ಡೈರೆಕ್ಟರ್ ಆಗಿ ಜೊತೆಗೆ ನಿರ್ಮಾಪಕನಾಗಿ ನೀವು ಹೆಂಗೆ ನೋಡ್ತೀರಿ?
ಸರ್. ಈಗ ಕರ್ನಾಟಕ ರಾಜ್ಯ ಸರ್ಕಾರ ಇದನ್ನು ಉದ್ಯಮ ಅಂತ ಮಾಡೋಕೆ ಹೊರಟಿದೆ ಹೊರಟಿದೆ ಮಾಡಿದ್ದಾರೆ. ಇಂಡಸ್ಟ್ರಿ ಅಂತ ಆದಮೇಲೆ ನೀವು ಹೆಂಗೆ ಹೇಳ್ತೀರಾ? ಇಂಡಸ್ಟ್ರಿ ಅಂತ ಆದಮೇಲೆ ಏನಿದು? It's a mutual business, it's a mutual business. So ನಮ್ಮ ರೆಸ್ಪಾನ್ಸಿಬಿಲಿಟಿ ಇನ್ವೆಸ್ಟರು, ಪ್ರೊಡ್ಯೂಸರು, ಇದೊಂದು ಟೆಕ್ನಿಷಿಯನ್ಸು ಕಷ್ಟಪಟ್ಟು ಸಿನಿಮಾ ಮಾಡ್ತಾರೆ. ಯಾರಿಗೆ? ಪ್ರೇಕ್ಷಕರಿಗೆ, ಪ್ರೇಕ್ಷಕರ ಅಭಿರುಚಿಗೆ. ಅಭಿರುಚಿ ಅನ್ನೋದು ಮಳೆ ಬಂದಾಗ ಒಂದು ಅಭಿರುಚಿ, ಒಂದು ಮೈಂಡ್ಸೆಟ್ಟು. ಬಿಸಿಲು ಬಂದಾಗ ಒಂದು ಅಭಿರುಚಿ, ಒಂದು ಮೈಂಡ್ಸೆಟ್ಟು.
ಚಳಿ ಬಂದಾಗ ಒಂದು ಅಭಿರುಚಿ, ಒಂದು ಮೈಂಡ್ಸೆಟ್ಟು. ಬೆಳೆ ಬೆಳೆದು ಬಿಡ್ತೀವಿ ನಾವು, ಆದರೆ ಏಕ್ದಮ್ ಮಾಯ ಆಗಿ ಬೆಳೆ ಬರಲ್ಲ. ಇವತ್ತು ಮುಹೂರ್ತ ಆಗಿ ರಿಲೀಸ್ ಆಗೋದಕ್ಕೆ ಒಂದು ವರ್ಷ ಆಗುತ್ತೆ, ಆರು ತಿಂಗಳಾಗುತ್ತೆ. ಆ ಟೈಮಿಗೆ ಮಾರ್ಕೆಟು ಬೆಲೆ ಕುಸಿತ, ಏರಿಳಿತ ಇವೆಲ್ಲ ಆಗ್ತದೆ. ಒಳ್ಳೆ ಬೆಲೆ ಬಂದು ನಮ್ಮ ಹುಡುಗ ಬಂದಿದ್ದ, ಅಣ್ಣ ದ್ರಾಕ್ಷಿ ಒಳ್ಳೆ ರೇಟ್ ಸಿಕ್ಕಿದೆ ಅಣ್ಣ ಅಂದ. ಈಗ ನಾರಾಯಣ ಸ್ವಾಮಿ ಅಂತ ಬಂದಿದ್ದ, ನನಗೆ ರೇಟ್ ಸಿಗಲಿಲ್ಲ, ನಂದು ದ್ರಾಕ್ಷಿ ಇದೆ, ನಂಗೆ ಸಿಗಲಿಲ್ಲ, ಏನು ಮಾಡ್ತೀರಾ, ಅವತ್ತು ರೇಟ್ ಬರಲಿಲ್ಲ ಅಣ್ಣ, ನಂದು ದ್ರಾಕ್ಷಿ ಬಂದಿದೆ ಅಣ್ಣ, ಒಳ್ಳೆ ರೇಟ್ ಇದೆ ಅಣ್ಣ ಈಗ ಅಂದ. ಒಂದು ಐದಾರು ಲಕ್ಷ ಆಗುತ್ತೆ ಎಕರೆ, ಒಂದು ಎಕರೆ ಐದರಿಂದ ಆರು ಲಕ್ಷ ಆಗುತ್ತೆ ಅಣ್ಣ ಅಂದ. ಗುಡ್, ಅವ್ನು ಟೈಮ್ ಚೆನ್ನಾಗಿ ನೋಡಿ, ಒಳ್ಳೆ ಟೈಮ್ ಸಿಕ್ತು. ಈಗ ಈಗಿರೋರಿಗೆಲ್ಲರೂ ಸಿಗ್ತಾ ಇದೆ, ನೆಕ್ಸ್ಟ್ ಬರೋರಿಗೆ ಸಿಗಲ್ಲ, ಅದು ಸಿಗದೇ ಸಿಗಬಹುದು. ಅವೆಲ್ಲ ಅವೆಲ್ಲವೂ ನೇಚರ್ ಜೊತೆ ನಡೆಯುವಂಥ ಒಂದು ವಹಿವಾಟುಗಳು. ಸೊ ಪ್ರೇಕ್ಷಕನಿಗೋಸ್ಕರ ಸಿನಿಮಾ ಮಾಡ್ತೀವಿ. ಪ್ರೇಕ್ಷಕನ ಅಭಿರುಚಿ ಇವತ್ತು
ಆ ದುಡ್ಡು ಆ ದುಡ್ಡನ್ನ ಎಸ್ಪೆಷಲಿ ಆ ದುಡ್ಡನ್ನ ನೀವು ಹೆಂಗ್ ನೋಡ್ತೀರಿ?
ಡೆಫಿನೆಟ್ಲಿ ಅಣ್ಣವ್ರು ಹೇಳಿಲ್ವಾ ಸರ್? ಏನು ಹೇಳಿದಾರೆ ಹೇಳಿ ಅಣ್ಣವರು ಅಲ್ವಾ?
ಅಭಿಮಾನಿ ದೇವರು.
ಅಭಿಮಾನಿಗಳು ಡೆಫಿನೆಟ್ಲಿ ದೇವರುಗಳು, ಡೆಫಿನೆಟಾಗಿ. ಹಂಗಂತ ಅಣ್ಣವ್ರ ಥರದವ್ರು ಸಿನಿಮಾ ಮಾಡೋರು ದೇವರುಗಳೇ ಡೆಫಿನೆಟ್ಲಿ ಅಲ್ವಾ ಸರ್? ನಾನು ಶಿವಣ್ಣವ್ರು ಇವನ್ನೆಲ್ಲ ನೋಡ್ತೀನಲ್ವ ಸರ್, sudeep ಸರ್ ಇವನ್ನೆಲ್ಲ ನಾಲ್ಕು ಗಂಟೆಗೆ ಹೇಳ್ತಾರೆ, ಎಕ್ಸಸೈಸ್ ಮಾಡ್ತಾರೆ, ಅಭಿಮಾನಿಗಳಿಗೋಸ್ಕರವಾಗಿ ವರ್ಕೌಟ್ ಮಾಡ್ತಾರೆ, uppi ಸರ್ ಇವರೆಲ್ಲರೂ ಸರ್ ಊಟ ಮಾಡಲ್ಲ ಪಾಪ. ನಾವು ನಾನು ಒಬ್ಬ ಅಭಿಮಾನಿ ಸರ್, ನಾನು ಅಭಿಮಾನಿ. ಈಗ ನೀವು ಸ್ಟಾರ್, ನಿಮ್ಮನ್ನು ಹೆಂಗೆ ಗೌರವಿಸ್ಬೇಕು ನಾನು? ನಾನು ನೀವು ಅಭಿಮಾನಿ ದೇವರು ಅಂದ್ರಿ, ನಾನೊಬ್ಬ ಅಭಿಮಾನಿ. ನೀವು ಊಟ ಮಾಡಲ್ಲ, ಸೂಪರ್ ಸ್ಟಾರ್ ನೀವು ಸರ್. ಡಯೆಟ್ಟು, ನೀರು ಎಷ್ಟೇ ಕುಡಿಬೇಕು, ವಾಟರ್ ಎಷ್ಟೇ ಕೊಡಬೇಕು, ಐದು ಗಂಟೆ ಎಕ್ಸಸೈಸು ಯಾರಿಗೋಸ್ಕರ ಮಾಡ್ತೀರಿ ಸರ್? ಬಿಸ್ನೆಸ್ ಸೈಡ್ಗಿಡಿ, ದುಡ್ಡು ಬರುತ್ತೆ ಹೋಗುತ್ತೆ.
ಜಾಸ್ತಿ ತಿಂದ್ರೆ ಜಾಸ್ತಿ ತಿಂದ್ರೆ ದಪ್ಪ ಆಗ್ಬಿಡ್ತೀವಿ
ಯಾಕೆ ಮಾಡ್ತಾರೆ ಯಾಕೆ ಮಾಡ್ತಾರೆ ಲೈಫ್?
ಆಡಿಯನ್ಸ್ಗೋಸ್ಕರ.
ನಮ್ಮ ಆಡಿಯನ್ಸ್ಗೋಸ್ಕರ ಅಂತ. ಸೊ ನಮಗೂ ನೀವು ದೇವರುಗಳೇ. ಸೊ ಇಬ್ಬರು ಮ್ಯೂಚುವಲ್ ಇದೆಲ್ಲ ಇಟ್ಟು ಫ್ಲಾಪ್ ಆಮೇಲೆ ಬಿಟ್ಬಿಡೋಣ, ದೇವ್ರಿಗೆ ಬಿಡೋಣ ಅದನ್ನು. ನೀವು ಚೆನ್ನಾಗಿಲ್ಲ ನೀವು ನೋಡಲ್ಲ, ಅಭಿಮಾನಿಗಳು ನೋಡಲ್ಲ. ಚೆನ್ನಾಗಿಲ್ಲ ಎಲ್ಲಿ ನೋಡ್ತೀರಾ ನೀವು? ಚೆನ್ನಾಗಿದ್ರೆ ನೋಡ್ತೀರಾ. ಕಷ್ಟಪಡೋದು ನಿಮಗೆ ಅನ್ನೋ ಅರಿವು ಅವ್ರಿಗೂ ಇರಬೇಕು, ಪ್ರೇಕ್ಷಕರಿಗೂ ಇರಬೇಕು, ನಮಗಂತೂ ಇದ್ದೇ ಇದೆ. ನಾವು ಯಾವಾಗಲೂ ಹೇಳ್ಬಿಟ್ಟಿದ್ದೀವಿ, ನಾವು ಇನ್ the sense ಸ್ಟಾರ್ಗಳು, ಪ್ರೇಕ್ಷಕರೆಲ್ಲ ದೇವರುಗಳು ಅಂತ ಯಾವತ್ತೂ ಆಲ್ರೆಡಿ ಹೇಳಾಗೋಗಿದೆ. ಸೊ ಇದಿಬ್ಬರು ಪ್ರೇಕ್ಷಕರು ಮತ್ತು ಸ್ಟಾರ್ಗಳು ಮತ್ತು ಇಂಡಸ್ಟ್ರಿ, ಇವೆರಡೂ ಸರ್ ಹೆಂಗೆ ಅಂತಂದರೆ ಒಂದು ನಾಣ್ಯ ಎರಡು ಮುಖ, ಇಬ್ಬರು ಮ್ಯೂಚುವಲ್ ಆಗಿರಬೇಕು.
ದುಡ್ಡು ಕೊಡೋ ಆಡಿಯನ್ r chandru ಅವರಿಗೆ ದೇವರ ಸಮಾನ.
ಡೆಫಿನೆಟ್ಲಿ ಹಂಡ್ರೆಡ್ ಸರ್. ಆಡಿಯನ್ನೂ ದೇವರ ಸಮಾನ, ದುಡ್ಡು ಹಾಕೋ ಪ್ರೊಡ್ಯೂಸರು ದೇವರ ಸಮಾನ, ಇಬ್ಬರು ಮ್ಯೂಚುವಲ್.
ಸರ್, ಇಷ್ಟೆಲ್ಲ ಸಕ್ಸಸ್ಗಳ ಜೊತೆಗೆ ಸಕ್ಸಸ್ ಇದೆ, ಏರಿಳಿತ ಅನ್ನೋದು ಇದೇ ಇರುತ್ತೆ. ಇದರಲ್ಲಿ ಸಾಕಷ್ಟು ಕಾಂಟ್ರವರ್ಸಿಗಳು ಕೂಡ ಆಗುತ್ತೆ. ಅಂದ್ರೆ ಕಾಂಟ್ರವರ್ಸಿಯಿಂದ r chandru ಅವರು ದೂರ ಇರೋದಕ್ಕೆ ಸಾಕಷ್ಟು ಪ್ರಯತ್ನ ಪಡ್ತಾರೆ, ಆದ್ರೂ ಒಂದಷ್ಟು ಕಾಂಟ್ರ ಕಾಂಟ್ರವರ್ಸಿಗಳಾಗುತ್ತೆ.
ನನ್ನ ಕಾಂಟ್ರವರ್ಸಿ ಏನಾಗಿಲ್ಲ
ಅಂದ್ರೆ ಅಂದ್ರೆ ಈ ಚಿತ್ರರಂಗದ ಅಂದ್ರೆ ಇಲ್ಲಿವರೆಗೂ ಆಗಿರೋದ್ರಲ್ಲ, ಅಂದ್ರೆ for example I love you ಚಿತ್ರದಲ್ಲಿ rachitha ram ಅವ್ರದ್ದು ಒಂದು ಚಿಕ್ಕದಾಗಿರ್ಬೋದು, ಅದು ಸಿನಿಮಾ ಸಿನಿಮಾ ವಿಚಾರವಾಗಿ ಸಿನಿಮಾ ವಿಚಾರವಾಗಿ ಹ್ಮ್ ಹ್ಮ್ ಹ್ಮ್
ಇಲ್ಲಿವರೆಗೂ, ನನಗೆ ಆಗಿಲ್ಲ, ನಂದು ಕಾಂಟ್ರವರ್ಸಿ ಆಗಿಲ್ಲ ಅದು ಸರ್. I love you ಒಂದು ಸಾಂಗ್ ಇತ್ತು, ಆ ಸಿಚುಯೇಷನ್ನು ನೀವು ಅದು ಕಾಂಟ್ರವರ್ಸಿ ಅಂತ ನಾನು ಪರಿಗಣಿಸಲ್ಲ. ಯಾಕೆ ಅಂದರೆ ಅವ್ರು ಅವ್ರಿಗೆ ಹೇಳಿದ್ವಿ, ನಾವು ಕತೆ ಹೇಳಿದ್ವಿ ರಚಿತಾ ಮೇಡಮ್ಗೆ, ಮೇಡಮ್ ಈ ಸಿಚುಯೇಷನ್ ಹಿಂಗಿದೆ, ಹೀಗಿದೆ, ಹೀಗಿದೆ, ಹಿಂಗೆ ಆಗಬೇಕಾಗುತ್ತೆ, ಇದೊಂದು ಸಾಂಗ್ ನಮಗೆ ಎರೋಟಿಕ್ಕಾಗಿ ಮಾಡ್ತೀವಿ, ಇದು ಹಿಂಗೆ ಬೇಕಾಗುತ್ತೆ ಅಂತಂದಾಗ ಅವ್ರ ಕತೆ ಕೇಳಿದಾಗ ಎಸ್ ಕರೆಕ್ಟ್, ಈ ಸಿಚುವೇಷನ್ನು ಅವನು ಈ ಥರ ಊಹೆ ಮಾಡ್ಕೊಂಡಾಗಲೇ ಇಡೀ ಕತೆಗೆ ಒಂದು ಇದು ಬರೋದು, ಇಡೀ ಕತೆಯ ಮೂಲ ಹಂದರನೇ ಅಲ್ಲಿದೆ ಅಂತೇಳಿ ನಾವು ಯಾವುದನ್ನು ಮುಚ್ಚಿಟ್ಟು ಬಚ್ಚಿಟ್ಟು ಏನು ಶೂಟ್ ಮಾಡೋಕ್ಕಾಗಲ್ಲ.
ಓಕೆ ಓಕೆ ಅಂದ್ರೆ ಹೊರಗಡೆ ನಮಗ್ ನೋಡೋರ್ಗೆ ಆ ಥರ ಕಾಣುತ್ತೆ ಅಂತ.
ಶೂಟ್ ಮಾಡ್ಬೇಕಂದ್ರೆ ಎಲ್ಲ ತೆರೆದಿಟ್ಟೆ ಶೂಟ್ ಮಾಡ್ಬೇಕಲ್ವ ಸರ್? ಆದರೆ ಮುಕ್ತವಾಗಿ ಮಾತಾಡ್ಕೊಂಡೇ ಮಾಡಬೇಕು, ಅಭಿನಯಿಸೋರು ಅವರು. ಹಾಗಾಗಿ ಅದು ಏನಾಯಿತೋ ಗೊತ್ತಿಲ್ಲ ಆ ಕಾಲಘಟ್ಟಕ್ಕೆ. ಅವರು ಪಾಪ ಅವ್ರು ಏನು ಸಿಚುವೇಶನ್ ಹೇಳಿದ್ರು ಮತ್ತು ಯಾವ ರೀತಿ ಭಾಸ ಆಯಿತೋ ಆ ಟೈಮಿಗೆ ಅದೊಂಥರ ಆ ಸಿನಿಮಾ ಮೇಲೆ ಒಂದು ಎಫೆಕ್ಟ್ ಆಯಿತು. ಆ ಸಿನಿಮಾ ಮೇಲೆ ಆಗಿದ್ದಕ್ಕೆ ಯಾರಿಗೂ ನಷ್ಟ ಇಲ್ಲ. ನನಗೆ ಇನ್ನೊಂದು ಅಷ್ಟು ಕೋಟಿ ದುಡ್ಡು ಬರೋದು, ಅದು ಲಾಸ್ ಆಯಿತು. ಆ್ಯಸ್ ಎ ನಿರ್ಮಾಪಕನಾಗಿ ನಾನೇ ತೊಗೊಂಡೆ. ನಾನು ಅದನ್ನೇನು ದೊಡ್ಡ ವೈರಲ್ ಮಾಡೋಕ್ಕೆ ಬಿಡಲ್ಲ. ನನ್ನ ಲಾಸ್ಗಳನ್ನ ನನ್ನ ಹೃದಯದಲ್ಲಿ ಬಚ್ಚಿಟ್ಕೋತೀನಿ.